ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ವಿವಾದಿತ ಚಂಡೀಗಢ ಮೇಯರ್ ಚುನಾವಣೆ ಫಲಿತಾಂಶ ರದ್ದು. ಆಪ್ ಅಭ್ಯರ್ಥಿಯೇ ವಿಜಯಿ ಎಂದು ಘೋಷಿಸಿದ ಸುಪ್ರೀಂ ಕೋರ್ಟ್. ಚುನಾವಣಾಧಿಕಾರಿಗೆ ಶೋಕಾಸ್ ನೋಟಿಸ್. ಮಹಾರಾಷ್ಟ್ರದಲ್ಲಿ ಮರಾಠ ಸಮುದಾಯಕ್ಕೆ ಶೇಕಡ 10ರಷ್ಟು ಮೀಸಲಾತಿ, ಉದ್ಯೋಗ, ಶಿಕ್ಷಣದಲ್ಲಿ ಸೌಲಭ್ಯ ಮಸೂದೆ ಪಾಸ್ ಮಾಡಿದ ಏಕನಾಥ್ ಶಿಂಧೆ ಸರ್ಕಾರ. ಕೇರಳದಲ್ಲಿ ಆನೆ ದಾಳಿಯಿಂದ ಮೃತಪಟ್ಟ ವ್ಯಕ್ತಿಗೆ ಕರ್ನಾಟಕದ ಪರಿಹಾರ, ರಾಜ್ಯ ಸರ್ಕಾರದ ನಡೆಗೆ ಬಿಜೆಪಿ ಆಕ್ರೋಶ. ಕಾಂಗ್ರೆಸ್ನಿಂದ ತೆರಿಗೆದಾರರ ಹಣ ದುರುಪಯೋಗ ಎಂದ ವಿಜಯೇಂದ್ರ. ರಾಜ್ಯಪಾಲರ ಭಾಷಣದ ವಂದನಾ ನಿರ್ಣಯ ಮೇಲೆ ಸಿಎಂ ಉತ್ತರ. ತೆರಿಗೆ ಅನ್ಯಾಯ, ನೀರಾವರಿ ಯೋಜನೆಗಳ ತಾರತಮ್ಯ ಕುರಿತು ಪ್ರಸ್ತಾಪ. ಆಡಳಿತ ಪ್ರತಿಪಕ್ಷ ಸದಸ್ಯರ ನಡುವೆ ವಾಕ್ಸಮರ. ರಾಜ್ಯಸಭಾ ಚುನಾವಣೆಯಲ್ಲಿ ಅಡ್ಡ ಮತದಾನಕ್ಕೆ ಷಡ್ಯಂತ್ರ ಆರೋಪ. ಪಕ್ಷೇತರರು, ಕಾಂಗ್ರೆಸ್ ಶಾಸಕರಿಗೆ ಆಮಿಷದ ಬಗ್ಗೆ ಕಾಂಗ್ರೆಸ್ ದೂರು. ಸೆಟಲ್ಮೆಂಟ್ ಸಂಸ್ಕೃತಿ ನಮ್ಮದಲ್ಲ ಅಂದ್ರು ಎಚ್ಡಿಕೆ. ಎಸ್ಎಸ್ಎಲ್ಸಿ, ದ್ವಿತೀಯ ಪಿಯುಸಿ ಪರೀಕ್ಷೆಯ ಅಂತಿಮ ವೇಳಾಪಟ್ಟಿ ಪ್ರಕಟ. ಮಾರ್ಚ್ 25ರಿಂದ 10ನೇ ತರಗತಿ, ಮಾರ್ಚ್ 1ರಿಂದ ಪಿಯು ಎಕ್ಸಾಮ್ ಆರಂಭ. ಶಿಕ್ಷಣ ಇಲಾಖೆಯಿಂದ ಸಕಲ ಸಿದ್ಧತೆ. ಬೆಂಗಳೂರಿನ ಸಮಾವೇಶದಲ್ಲಿ ಕೇಂದ್ರ ಸಚಿವ ಅಮಿತ್ ಶಾ ವಿರುದ್ಧ ಆಕ್ಷೇಪಾರ್ಹ ಪದ ಬಳಕೆ. ಉತ್ತರ ಪ್ರದೇಶದ ಸುಲ್ತಾನ್ಪುರ್ ಕೋರ್ಟ್ಗೆ ರಾಹುಲ್ ಗಾಂಧಿ ಹಾಜರು. ಮಾನಹಾನಿ ಕೇಸ್ನಲ್ಲಿ ಜಾಮೀನು ಮಂಜೂರು. ಅಪಹರಿಸಿ ಕಾರಿನಲ್ಲೇ ವ್ಯಕ್ತಿಯ ಬರ್ಬರ ಹತ್ಯೆ. ರಾಜಧಾನಿ ಬೆಂಗಳೂರಿನಲ್ಲಿ ಸಿನಿಮೀಯ ಶೈಲಿಯಲ್ಲಿ ಕೃತ್ಯ. ಐವರು ಆರೋಪಿಗಳು ಪೊಲೀಸ್ ವಶಕ್ಕೆ. ಹವಾಮಾನ ವೈಪರೀತ್ಯ, ವಿಮಾನದಲ್ಲಿ ಆತಂಕಕ್ಕೊಳಗಾದ ಮಾರ್ಟಿನ್ ಚಿತ್ರತಂಡ. ಸಮಯಪ್ರಜ್ಞೆ ಮೆರೆದ ಪೈಲಟ್ಗೆ ಧನ್ಯವಾದ ಹೇಳಿದ ನಟ Dhruva Sarja. 3000 ಮೀಟರ್ ಅಥ್ಲೆಟಿಕ್ಸ್ನಲ್ಲಿ ಭಾರತೀಯ ಯುವತಿಯ ಸಾಧನೆ. ಬೆಳ್ಳಿಗೆ ಮುತ್ತಿಕ್ಕಿದ ಅಂಕಿತಾ ಧ್ಯಾನಿ. ದೇಶಕ್ಕೆ ಕೀರ್ತಿ ತಂದ ಉತ್ತರಾಖಂಡದ ಕ್ರೀಡಾಪಟು. ಹೆಚ್ಚಿನ ಸುದ್ದಿಗಳಿಗಾಗಿ ETVBharat.comಗೆ ಲಾಗಿನ್ ಆಗಿ.